ತುಂಬ ಹೃದಯದ ಧನ್ಯವಾದಗಳು.
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ತುಂಬ ಹೃದಯದ ಧನ್ಯವಾದಗಳು.
ಏನನ್ನ ಆಕಿ? ಏನನ್ನ ಆಕಿ? ತಿಳಿಯಲ್ಲ ನನಗೆ.
ತುಂಬ ಹೃದಯದ ಧನ್ಯವಾದಗಳು.
ಎಲ್ಲಿ ತುಂಬೈತಿ, ಏನ್ ತುಂಬೈತಿ?
ಅದ ಹೊಳದಲ್ ಒಳಗ ಹಾಳಿ ಸುತ್ತಾರ ಅದಕ್ಕ. ಮಕ ನೋಡ ಅವನು ಅವನ ತೂತ ಡಾಬರಿ ಆಗೈತಿ. ಏ ಅವಿ ಬಾನಿ,
ನಿನ್ ನೋಡ್ ಹೆಂಗಾಗೈತಿ.
ನಂದ್ ಹೆಂಗಾಗೈತೋ ಪಕ್ಕ ರೈತರ ಮಗ ಅದಿನ್ನ, ನ್ಯಾಚುರಲ್ ಕಲರ್ ನಮ್ಮದು. ಚಂದ ಕಾಣ್ಲಿ ಅಂತ ಮತ್ತ ನಾಲ್ಕು ಕೋಟಿಂಗ್ ಬಣ್ಣ ಮಾಡ್ಕೊಂಡ್ ಬರಲ್ಲ ಅದಿಲ್ಲ ಅನ್ಕೊಳ್ರಿ. Okay, thank you. ನೋಡಿ ಇಲ್ಲಿ ನೋಡಿ, ಇದು ನೋಡಿದ್ರೆ ಗೊತ್ತಾಗೋದು. ಹ್ಮ್ ಯಾಕಂತ ನೋಡು, ಅವನು ಉಪ್ಪಿಟ್ಟು ಮಾರಾಕಿ. ಹ್ಮ್ ನಿನ್ನ ನಿನ್ನ ಮತ್ತೆ ಹಿಡಿದು ಬಾವು ಕನ್ಸೇನು ಸೊಮ್ಮೆರೇನ ಸೌಂಡ್ ಬೇಡ. ಹೇ, ಆಕಿ ಏನಾರ ಅಂದ್ರೆ ನಿನಗ್ ಸೆಟ್ಟನ ಕಾಸನಿ ಆನ್ಯದಂಗ ಆಕಿಗೆ. ಹೌದು. ಹತ್ತ ವಾರ ಬಂಡ್ಯಾಗ ಇನ್ಕಿ ನೋಡಬೇಡ ಕಿಟಕಿಯಾಗ, ಪಕ್ಕದ ಮನೆಯ ಬಜರಂಗಿ ಸಿಗಬಲಿ ಮಾವನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲ ಕತ್ತಲದಾಗ ಹೊಳೆಯುವ ಮುಗಿನ್ಯಾಗ ಇಟ್ಟಿ ನಿನ್ನ ಮ್ಯಾಗ ಬಿಟ್ಟ ಚಿತ್ತ. ಎರಡ ವರ್ಷ ಆಗೈತಿ ಕದ್ದು ಮುಚ್ಚಿ ನೋಡೇನಿ, ಪಕ್ಕದ ಮನೆಯ ಚಿಟುಗುಬ್ಬಿ ಮನದಾಗ ಮನೆಯ ಮಾಡಿದಿನಿ.
ಕಣ್ಣ ಕಿಸದ ನಿಮ್ಮಪ್ಪ ಸಿಟ್ಟಿಲೆ ನೋಡ್ತಾನ, ಯಾರೋ ಏನೋ ಹೇಳಾರ ಗೊತ್ತಿಲ್ಲ ಸಂಶಯ ಮಾಡ್ಯಾನ. ಬಾರ ಬಂಡ್ಯಾಗ ಇಣಕಿ ನೋಡಬೇಡ ಕಿಟಕ್ಯಾಗ, ಪಕ್ಕದ ಮನೆಯ ಬಜರಂಗಿ ಸಿಗವಲ್ಲಿ ಮೈಲಾರಿ ಕೈಯಾಗ.
ಸಿಕ್ಕುವಂತ ಮುಗಿದ ಹೋದ.
ಬ್ಯಾಡ ಒಳ್ಳೆ ಕೆಲಸ ಮಾಡು. ಯಾರು ಯಾರ ಅಯ್ಯೋ ಬೆಂಕಿ ಹಾಕ್ಬಿಡ್ತೀನಿ. ಅಯ್ಯೋ ಹೌದಾ ನಡಿ. ನಿನಗ ಕಸ ತೆಗ್ಯಾಕ ಬರುತ್ತ? ಯಾವ್ದಾರ ತೆಗಿತಿ? ನಿಮ್ ಮುಗಿದಿನ ಕೇಳ್ತೀನಿ ತಡಿ. ಸಿರಿತನ ಸಂಪತ್ತು ಬ್ಯಾಡ, ನೀನಾದರ ಸಕನನ ರಾಣಿ. ಮೂರು ಹೊತ್ತಿನ ತುತ್ತಿಗೆ ಕಡಿಮೆ ಇಲ್ಲದೆ ಪ್ರೀತಿ ಮಾಡೇನಿ. ಆರಾಮದೆ ಯವ್ವ? ಲೈಲಾ ಮಜ್ನು ಸತ್ತ ತೋರಿಸಿದ ನಾಡಿಗೆ ಪ್ರೀತಿನ.
ರೈತನ ಮಗ ನನ್ನ ಹುಡುಗ ಹಕ್ಕಿನ ಬರ್ತದ ಹೆಗಲಾಗ ಶಕ್ತಿನ ಕಟ್ಟ್ಯಾರ ಹತ್ತುತ್ತಾರ ಬಂಡ್ಯಾಗ.
ನನ್ನ ನೋಡಿ ನಗತಿ ಬಾಗಿಲದಾಗ ಕತ್ತಲದಾಗ ಹೊಳೆಯುವ ಮುತ್ತ ಮುಗಿನ್ಯಾಗ ಇಟ್ಟಳ ಆಕಿನ್ಯಾಗ ಬಿಟ್ಟ ನನ್ನ ಚಿತ್ತ.
Thank you.
ಅಭಿ ಬಾಯ್, ನೀ ಕಸ ತೆಗದಿ ಎದ್ರಾಗ ಸುದ್ದ ಆತ್ ನಾವು ಬಾಳೆ ಹುಡುಗೋಲ್ನ್ಯಾಗ ಕಸ ತೆಗಿಯಾರ ನೀವತ್ತ ನೋಡಿದ್ನ.
ಹ್ಮ್ ತೆಗ್ದಿಲ್ಲ ಕುಡುಗೋಲೆ. ಏನ್ ಏ ನಂಗೆ ಗೊತ್ತಿಲ್ಲಪ್ಪ.
ಇಲ್ಲಿ ಕರೀಕಿನ ಚಿಗವನ್ನ ಸರಿ ಇಲ್ಲ ಆತ.
ಬಾ ಬಾ ಜ್ಯೋತಿ,
ಏ ಜ್ಯೋತಿ ಬಾರೋ, ಸರಿ ಇಲ್ಲ ಆತ ಸರಿ ನೋಡ್ರಿ ಅಲ್ಲಿ ಕಾಣಬೇಕು ನೀವು ಎಲ್ಲ ಪಬ್ಲಿಕ್ಕಿಗೆ.
ನೀ ಅತ್ತಾಗ ಕರ್ಕೊಂಡು ಹೊಂಟಿಪ್ಪ
ಅವಿ ಬಾಯ್ ಇಲ್ಲಿ ಬಾ. ಹಾ ನೀ ಜೀವ ಅವ ಐಡಿಯಾ ಇನ್ನೊಂದ್ ಏರ್ಟೆಲ್ ಇಲ್ಲಿ ಎಲ್ಲಾರ ಇರ್ತಾ.
ಅಂತ ಮೈಕ್.
ನೀ ಯಾವ್ರ? ಹಾ ಊದ್ ಬೇಡ, ಅದು ಒಲಿ ಅಲ್ಲ ಮೈಕ.
ಧಾರವಾಡ.
ಯಾವ್ರ?
ಧಾರವಾಡ.
ಧಾರವಾಡ. ಧಾರವಾಡ.
ಧಾರವಾಡ.
ನಿಮ್ಮ ಅಪ್ಪ ಏನೋ ಪಾರಿನಾಗಿದ್ನೆ. ಇದು ಎದ್ರ ಸಿಂಬಲ್?
ರೈತರ್ದು.
ಎಲ್ಲಿದಾರ ಅವ್ರ? ಹಾ ಅಣ್ಣ ಒಂದ್ ನಿಮಿಷ ರೀ. ನೀ ಯಾರನ್ನ ಮದುವೆ ಆಕಿ?
ನಮ್ಮ ಮನೆಗೆ ಯಾರಿಗೆ ಹುಡುಕ್ತಾರ ಅವ್ರಿಗೆ.
ಹ್ಮ್ ಎಷ್ಟು ಒಳ್ಳೆ ತಂದೆ ತಾಯಿ ಮಗಳಿಗೆ ನೀ.
ಹೌದು.
ಅವ್ರು ಹುಡ್ಕೋಕಿನ ಮೊದಲು ಇಲ್ಲಿ ನಾಲ್ಕು ನಾಲ್ಕು ಆಲೆ ಮೊಳದ್ರ ಆಗಿರ್ತಾವ.
ಏನಿಲ್ಲ.
ಏನಿಲ್ಲ ಅನ್ಕೋತಾನ ನಿಮ್ಮ ಅವನ್ನೆಲ್ಲ ಮಾಡಿರ್ತೀರಿ ನೀವು. ನಾ ಹೇಳ್ಕೊಟ್ಟಂಗ ಹೇಳ್ತಿ.
ಹಾ.
ನಿಮ್ಮ ಅಕ್ಕನ ಯಾಕೆ ಕುಂದ್ರಿಸಿ ಕರಿ ಇಲ್ಲಿ. ಈಕೆ ಅಕ್ಕ, ಈಕೆ ಮಮ್ಮಿ. ನೀ ಬಾ ಬಾ, ಎದ್ದು ಬರ್ರಿ, ಮೂರು ಮಂದಿ ಬರ್ರಿ. ನಿಮ್ಮ ಊರಿಗೆ ಬಂದಾರಿ, ಒಂದ್ ತಗೊಂಡ್ರ ಒಂದು ಪ್ರೀರಿ. ಈಗ ನೀವು ಇದ್ರಾಗ ಅಕ್ಕ ಯಾರು, ಮಮ್ಮಿ ಯಾರು ನಿನಗ?
ನಮ್ಮಮ್ಮ.
ಇದು ಮಮ್ಮಿ. ಓ ಬಂಟಿ ನಿನ್ ಸಾಬೂನ್ ಸ್ಲೋನಾ ಅವಿ. ನೀ ಮಮ್ಮಿ ಆಗಿದ್ ನನಗೆ ತಂಗಿ ಅಕ್ಕಿ, ನೀ ಕುಂದ್ರಿ, ನೀ ಬ್ಯಾಡಿ ಆಟಕ್ಕ. ಏ ನೀ ಸುಮ್ಮನೆ ಅಂದ್ರೆ ಏ ಬಾಯಿಲ್ ಪಗಾರ ಕೊಟ್ಟಿ ಬಾರೋ ನಿನ್ನ ಅವನು ಬಾಯಿಲ್. ಅಣ್ಣ ತಮ್ಮ ಅಂದ್ರೆ ಈ ಕಿವಿನ ಕೇಳುದಿಲ್ಲ ನಾವು. ಓನ್ಲಿ ಚಕ್ ಮಾಮ ಅನ್ಬೇಕು. ನಿಮ್ಮವ್ರು ಚಂದ ಇದ್ದಾರ ಒಟ್ರ ಅಣ್ಣ ಅಂದ್ರೆ ನಾ ಯಾವ್ದ್ರ ಮಠಕ್ಕೆ ಹೋಗ್ಲಿಲ್ಲ. ನನಗೂ ಭಾವನೆಗಳದಾವ ಅಣ್ಣ, ಆಸೆ ಅದಾವು, ಅರ್ಥ ಮಾಡ್ಕೊರಿ.
ಇವತ್ ಇವತ್ತು ಬದರ್ಸ್ತು ಅಣ್ಣ ದಿನಾಚರಣೆ ಐತನ ಇವತ್ತು, ಅಣ್ಣ ದಿನಾಚರಣೆ ಐತಣ.
ನೀ ಸುಮ್ಮಿರ್, ನೀ ನೀ ಸುಮ್ಮಿರ, ನೀ ಸುಮ್ಮಿರ,
ನೀ ನೀ ಕೈಯ ತಗೋಬೇಡ.
ನೀ ಸುಮ್ಮಿರ್ತೀವಲ್ಪ. ನೀ ಸುಮ್ಮಿರ್ಲಿಲ್ಲ ಅಂದ್ರೆ ಮಾಲಿಂಗ್ಪುರ್ ರಿಸಿಲ್ ಆಡ್ಜಿನ್ ಮ್ಯಾಗ ಆಣ್ ನೋಡು.
ಸುಮ್ಮಿದ್ರು ಬಹಳ ಚಲೋ, ನನ್ನ ಹತ್ರ ತೊಡಬೇನಿ. ಹೇಳ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಅವಿ ನಾ ಬರೇ ನಮಸ್ಕಾರ ನಿನ್ನಿ ತಡೆವ, ಇವರು ನಮ್ಮ ಅಣ್ಣಾರ್ದು ಮುಗಿಸ್ಬಿಡ್ತೀನಿ ತಾನೆ. ಮಾಲಿಂಗಣ್ಣ ಏಳು ಅವರಿಗೆ ಧನ್ಯವಾದಗಳು. Thank you ಅಣ್ಣ, thank you so much. Suresh ಅನ್ನೋರು ಎಲ್ಲರೂ ಸನ್ಮಾನ ಮಾಡಿದಂತ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ಧನ್ಯವಾದಗಳು. Thank you. ನೀ ಲಗೋ ಹೊಡಿ ಮುಸ್ತಫ. ಏಕನಾಥ್ ಅನ್ನೋರು thank you.
Sukhdev Singade ಹಾಗೂ ವಿಠಲ್ ಕರಗಾಂವ್ ಅವರು ಈ ಕಾರ್ಯಕ್ರಮಕ್ಕೆ ಮೆಚ್ಚಿ ಎರಡ್ನೂರು ರೂಪಾಯಿ ಕೊಟ್ಟಿರ್ತಾರೆ. ಹೃದಯಪೂರ್ವಕ ಧನ್ಯವಾದಗಳು. ಏ ಬೇಡನ.
ಅಭಿಮಾನಕ್ಕೆ ಹಾಕಾತ್ತೀನಿ ಬಾ. ಏ ಒಲ್ಲೆ ಅನ್ನಬಾರ್ದು ಅಣ್ಣ, ಹೇಳ್ರಿ. ಏ thank you, I love you, thank you. ಬಾ ಆಯ್ತಾತಪ್ಪ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಒತ್ತಕ್ಷರ ಸತ್ತ ಹೊಕ್ಕವು. ಎಲ್ಲರೂ ಆರಾಮದಿರಿ?
ಎಲ್ರೂ ಆರಾಮಿದ್ದೀರಿ?
ಆರಾಮದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವರು. ಇಲ್ಲ, ಎಲ್ಲರೂ ಆರಾಮದಿರಿ?
ಎಲ್ರೂ ಆರಾಮಿದ್ದೀರಿ?
ನಾನು ನಿಮ್ಮ ಪ್ರೀತಿಯ ಈ ಊರಿನ ಸೊಸೆ ಮಾಡುವ
ನಾನು ನಿಮ್ಮ ಪ್ರೀತಿಯ ಈ ಊರಿನ ಅಲ್ಲ, ಈ ಊರಿನ ಮಗಳು ಮಾಡುವ ನಮಸ್ಕಾರ.
ಹಾ ಈ ಊರಿನ ಮಗಳು ಮಗಳು ಮಾಡುವ ನಮಸ್ಕಾರಗಳು. ಬರಬರಿ ಇದ್ದಾಳ ಆಕೆ ಹೇಳಿದ್ ಸುಳ್ಳಲ್ಲದ. ಮಗಳು ಮಗಳು ಮಾಡುವ ಒಂದ್ ಸತ ಹೇಳಿದ್ರ ಅದ, ಎರಡ್ ಸತ ಹೇಳಿದ್ರ ಅದ.
ಒಂದೇ ನಿಮ್ಮ ಊರಿನ ಮಗಳು ಮಾಡುವ ನಮಸ್ಕಾರಗಳು.
ಅಭಿ ಚೋಡ್ರಿ ಮೈ ಕ್ಯಾ ಬೋಲಾ. ಮಗಳ ಮಗಳು
ಮಗಳು ಮಾಡುವ
ಮಗಳು ಮಾಡುವ, ನೀ ಏನ್ ಮಾಡುವ ಆಕಿ?
ಮಗಳು ಮಾಡುವ ನಮಸ್ಕಾರಗಳು.
ಎಲ್ರು ಆರಾಮದೀರಿ?
ಎಲ್ರು ಆರಾಮಿದ್ದೀರಿ?
ಈ ಕಾರ್ಯಕ್ರಮ ಮುಗುದಿಂದ ಯಾರು ಮನಿಗ್ ಹೋಗ್ಬೇಡ್ರಿ, ಮನಿಗ್ ಹೋಗ್ಬೇಡ್ರಿ.
ಈ ಕಾರ್ಯಕ್ರಮ ಮುಗುದಿಂದ ಮುಗಿದ್ಮೇಲೆ ಎಲ್ರು ಮನೆಗೆ ಹೋಗ್ರಿ ಹುಷಾರಾಗಿ.
ಹಾ, ನೀವು ಮುಂದೋರಿ ಇಕ್ಕಿಂದ ಬರ್ತಾ.
ಎಲ್ರು ನಮ್ಮ ಅಣ್ತಮ್ಮ ಇದ್ದಂಗೆ ನಾನು ಹೋಗ್ತೀನಿ.
ಯಾ ಮಗ ಹೇಳ್ದೆ ಅವ? ಯಾರು ಹೇಳ್ದ? ಒಬ್ರ ಕೈ ಹತ್ತನ್ ನೋಡ್.
ಅಲ್ಲ, ಅಣ್ಣ ಕೈ
ಅಯ್ಯೋ, ಇವನು ಸವದತ್ತಿ ಹೋಗಿ ಬಾವು ಕಾಣಿಸ್ಬೇಕು ಇವನು.
ಇವತ್ ಇವತ್ ಇವತ್ತು ಅಣ್ಣ ತಮ್ಮಂದಿರ ದಿನಾಚರಣೆ.
ಯಾವ ಮಗ ಹೇಳ್ದೆ ಅವ?
ವೀರಣ್ಣ
ಇವತ್ತು ಲವರ್ಸ್ ಡೇ ನಮಗ. ನಾವು ಒಂಥರ ಕೋಡಿ ಕೊಪ್ಪದ ಹುಚ್ಚಿರ ಪಾಚಿದ್ದಾಗ ನಾವು ಯಾವ್ದು ಹೌದ್ ಅದ ಅಲ್ಲ, ಯಾವ್ದು ಅಲ್ಲ ಅದ ಹೌದ್. ನಮ್ ಕಡೆ ಉಲ್ಟಾ ಪತ್ತಲ್ಲ. ಲವರ್ಸ್ ಡೇ ದಿನ ಅಂತಂಬ್ರ ಡೇ ಮಾಡ್ಕೋತೀವಿ ನಾವು.
ನಮ್ ಕಡೆ ಎಲ್ಲ ಆ ತರ ಇಲ್ಲ.
ಇಲ್ಲ ಹೌದಿಲ್ಲ? ಹಂಗಾರ ಬಾ. ಮತ್ತಿಲ್ಲ ಅಂದಲ್ಲ.
ಅಣ್ಣ ತಮ್ಮರ ದಿನಾಚರಣೆ.
ಅಕ್ಕ ತಂಗ್ಯಾರು ಕೂಡ್ಯಾರು. ಇಲ್ಲೇ ಎಷ್ಟು ಮಂದಿ ಇದ್ರೆ ನಾನು ಸುಳ್ಳ, ನಾನು ಮುನ್ನೂರು ಕಿಲೋಮೀಟರ್ ಬಾಲ್ ದೂರ ಕರೆಸಿದ್ರಿ. Thank you. ನಿಮ್ ಮಂದಿಗೆ ಚಪ್ಪಾಳೆ ಹೊಡಿ ಅಂತ ಹೇಳಿ.
ಎಲ್ರೂ ಚಪ್ಪಾಳೆ ತಟ್ಟಿ.
ಅಪ್ಪ ಆ ಚಪ್ಪಲ ಅಲ್ಲ,
ಚಪ್ಪಾಳೆ ತಟ್ಟಿ ಜೋರಾಗಿ ಎಲ್ಲ ಅಕ್ಕ ತಂಗಿರು ಅಮ್ಮಂದಿರು.
ನಿನ್ನ ಕೈಯಾಗ ಕನ್ನಡ ಸಿಕ್ಕ ತಂದ ತಾ ತಿತ್ತೈತ್ ನೋಡದು. ಹೇಳ ನಿಮ್ಮ ಮಂದಿ ಹೆಂಗ ಅವ್ವ
ನೋಡ್ ಅಮ್ಮ
ಅಮ್ಮ ಆಚೆ ಮನ್ಯಾಗ ಅದನ್ನ ಹೋಗು. ಅವ್ವ ಅಕ್ಕ ಭಾವನೆ ಫೀಲ್ ಬರ್ಬೇಕ್ರಿ, ಫೀಲ್ ಫೀಲ್ ಒಳಗಿಂದ ಬರ್ಬೇಕು.
ಅವ್ವ ಇಲ್ಲ, ಅವರೆಲ್ಲ ನನ್ನ ಅಕ್ಕ ತಂಗಿ ಅಮ್ಮ.
ಈಗ ಬರುತ್ತೆ ಈಗ ಈಗ ರಿಜಿಸ್ಟ್ರೇಷನ್ ಆತ ಗಾಡಿ ಬೆಳಗಾವ್ ಪಾಸಿಂಗ್ ಆಗತ್ತಿಲ್ಲೇ. ಇನ್ನೇನಾಯ್ತ ನೋಡ, ಕಬ್ಬಿನ ಪಡ ಹಾ ಹೇಳ ಹತ್ತೀನಿ, ಕಸ ತೆಗೆ ಕರ್ಕೊಂಡು ಹೋಗೋದದ್ನ್ಯಾ ಹೇಳ. ಅವ್ವ ಈಗ ನಿನ್ನ ಬಡದಾರ ಅನ್ಕೋ, ಗಂಡನ ಮನ್ಯಾಗ ಬಡದಾರ ಅನ್ಕೋ ಅನ್ಕೋ ಫೀಲ್ ಬರ್ಬೇಕಲ್ಲ, ಅವಾಗ ಹೆಂಗ್ ಹೇಳ್ತಿ?
ನನಗಿನ್ನ ಮದ್ವೆ ಆಗಿಲ್ಲಲ್ಲ, ಹೆಂಗ್ ಫೀಲ್ ಬರುತ್ತೆ?
ಅದಕ್ಕ ನಿನಗ ಅನುಭವ ಇಲ್ಲ, ಬಾ ಮದುವೆ ಹೋಗೋಣ. ಹೇಳ ಅವ್ವ.
ಅವ್ರೆಲ್ಲ ನನ್ ತಾಯಂದಿರೇ ಇದ್ದಾರೆ.
ಅಯ್ಯೋ ನಿನ್ನ ಹೋಗದು ಬಂದು ಹುಗ್ಗಿ ಉಣ್ಣ
ಎಲ್ಲ ನನ್ ತಾಯಂದಿರು ಎಲ್ರು ಚಪ್ಪಾಳೆ ತಟ್ಟಿ ಜೋರಾಗಿ ಅಲ್ಲಿ.
ಅವಿ ಅವ್ರೆಲ್ಲ ತಾಯಂದ್ರು ಇವ್ರೆಲ್ಲ ಡ್ಯಾಡಿಯರು ಸುಮ್ಮಿರ್, ನಾ ಹೇಳುದು ಕೇಳಪ್ಪ ಇಲ್ಲ.
ಹೌದೌದು.
ಹಾ ಅವ್ರ ಒಟ್ರು ಆದ್ರೆ ನಾವೊಬ್ಬ ಮಾವಿಲ್ಲ, ಏಕಾಂಗಿ ಹೋರಾಟ ಸಪೋರ್ಟ್ ಅದ್ರಿಲ್ಲ. ಇದಕ್ಕಂತಾರ ರೋಣ ದೋಸ್ತಿ ತನಗಾಲಿಕ್ಕೂ ನಮ್ಮ ದೋಸ್ತಗ ಆಕೈತೆ ಅಂತಾರಲ್ಲ, ಇದು ನಿಜವಾದ ದೋಸ್ತಿ. ಹಾ ಹೇಳ ಅವ್ವ ಅಕ್ಕ ದೊಡ್ಡವ
ಅವ್ವ ಅಕ್ಕ ದೊಡ್ಡಮ್ಮ ಚಿಕ್ಕಮ್ಮ
ಚಿಕ್ಕಮ್ಮ ಧಾರವಾಡದಿಂದ ಬಂದೀನಿ, ಧಾರವಾಡದಿಂದ ಬಂದೀನಿ, ಎಲ್ಲರ ಹತ್ತು ರೂಪಾಯಿ ಕೊಡ್ರಿ ಊರಿಗೆ ಹೋಗ್ತೀನಿ.
ಧಾರವಾಡಿಂದ ಬಂದೀನಿ. ಬೇಡ ನನಗೆ.
ಬೇಡ ಮೀರಾ ಮಾಮ ಬೋಲ್ತಾ ಪೇಮೆಂಟ್.
ಓಕೆ, ಧನ್ಯವಾದಗಳು.
ಓಕೆ, thank you, ಧನ್ಯವಾದಗಳು.